ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Adhya Kannada Vlogsಗೆ ಸ್ವಾಗತ. ಫ್ರೆಂಡ್ಸ್, ನಾನು ತಿರುಪತಿ ಯಾತ್ರೆ part -2 video ಮಾಡ್ತಾಯಿದ್ದೀನಿ. ನಾವು ಕುಕ್ಕೆ ಸುಬ್ರಹ್ಮಣ್ಯದಿಂದ ದರ್ಶನ ಎಲ್ಲ ಮುಗಿಸ್ಕೊಂಡು ನೈಟ್ 11:30 ಆಗಿತ್ತು ಬ್ಯಾಂಗ್ಳೂರಿಗೆ ರೀಚ್ ಆಗುವಷ್ಟರಲ್ಲಿ. ನೋಡ್ತಾ ಇರ್ಬೋದು ಇಲ್ಲಿ ನೀವು, ಬ್ಯಾಂಗ್ಳೂರಲ್ಲಿ ನಾವು ಸಿಗ್ನೇಚರಲ್ಲಿ ರೂಮ್ ಬುಕ್ ಮಾಡಿದ್ವಿ ಫ್ರೆಂಡ್ಸ್. ಇಲ್ಲಿ 10 ರೂಮ್ನ ಬುಕ್ ಮಾಡಿದ್ವಿ. AC ಎಲ್ಲ ತುಂಬಾ ಚೆನ್ನಾಗಿತ್ತು ರೂಮ್ ಕೂಡ. ಹಾಗೆಯೇ ನಾವು 2 ಫ್ಯಾಮಿಲಿಗಂತ ಒಂದೊಂದು ರೂಮ್ ಅಂತ ಇಲ್ಲಿ ಬುಕ್ ಮಾಡಿದ್ದೀವಿ. ಇಲ್ಲಿ ಈ ರೂಮಲ್ಲಿ ನಾವು ಮತ್ತು ನಮ್ಮ ಭಾವ ಇಬ್ಬರು ಇದ್ವಿ. ಇದು ನಾವು ಹೊರಡುವಾಗ ಇದನ್ನು ವೀಡಿಯೋ ಮಾಡ್ಕೊಂಡಿದ್ದೀನಿ ಫ್ರೆಂಡ್ಸ್. ಹಾಗೆಯೇ ಇವಾಗ ನಾವು ಚೆಕ್ಔಟ್ ಮಾಡ್ತಾಯಿದ್ದೀವಿ, ನೋಡ್ತಾ ಇರ್ಬೋದು. ಬ್ಯಾಂಗ್ಳೂರಲ್ಲೂ ಸ್ವಲ್ಪ ಎಲ್ಲ ಓಡಾಡೋಣ ಅಂತ ಗಾಳಿ ಆಂಜನೇಯ ಆಗಿರ್ಬೋದು, ಹಾಗೆಯೇ ಇಸ್ಕಾನ್ಗೆ ಹೋಗ್ಬೇಕಂತ ಕೂಡ ಇದೆ. ಅದಕ್ಕೋಸ್ಕರ ನಾವು ಬೆಳಿಗ್ಗೆನೆ ಬೇಗನೆ ಎದ್ಬಿಟ್ಟು ಇವಾಗ ನೋಡ್ತಾ ಇರ್ಬೋದು. ಹಾಗೆಯೇ ಬಸ್ಸಲ್ಲಿ ಹೋಗುವಾಗಲೇ ನಾವು ವಿಧಾನಸೌಧವನ್ನು ಯಾರು ನೋಡಿರಲಿಲ್ಲ ಅವರಿಗೆಲ್ಲ ವಿಧಾನಸೌಧವನ್ನು ಕೂಡ ತೋರಿಸಿದ್ವಿ. ಹಾಗೆಯೇ ಈ ಕಡೆ ಹೈಕೋರ್ಟ್ ಕೂಡ ಇತ್ತು, ಅದನ್ನು ಕೂಡ ತೋರಿಸ್ಕೊಂಡು ಸ್ವಲ್ಪ ಹೊತ್ತು ಒಂದು 5 ನಿಮಿಷ ಅಲ್ಲೇ ಬಸ್ ನಿಲ್ಲಿಸ್ಕೊಂಡು ನಾವು ನೋಡಿ ಇವಾಗ ಹೊರಡ್ತಾ ಇದ್ದೀವಿ ಫ್ರೆಂಡ್ಸ್. ಫ್ರೆಂಡ್ಸ್, ಈಗ ನಾವು ವಿಧಾನಸೌಧನ ನೋಡಿಕೊಂಡು ಇಲ್ಲಿ ನಾವು ಗಾಳಿ ಆಂಜನೇಯ ಟೆಂಪಲ್ಗೆ ಬಂದ್ವಿ. ಗಾಳಿ ಆಂಜನೇಯ ಟೆಂಪಲ್ ನೋಡಬೇಕಂತ ನನಗೆ ತುಂಬಾ ಆಸೆ ಇತ್ತು. ಅದಕ್ಕೋಸ್ಕರ ನಾವಿವಾಗ ದೇವರ ದರ್ಶನವನ್ನು ಮಾಡ್ಕೊಳ್ಳೋಣ ಆಂಜನೇಯನ ಅಂತ ಈಗ ನಾವು ಗಾಳಿ ಆಂಜನೇಯ ಟೆಂಪಲ್ಗೆ ಬರ್ತಾ ಇದ್ವಿ. ರೋಡ್ ಕ್ರಾಸ್ ಮಾಡ್ತಾ ಇದ್ವಿ. ನೀವು ನೋಡ್ತಾ ಇರ್ಬೋದು ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿದೆ ಅಲ್ವಾ. ಇಲ್ಲಿ ನಾವು ಫೋಟೋಸ್ ಎಲ್ಲ ತೆಗೆಸ್ಕೊಂಡು ಹಾಗೇನೆ ನಾವು ಇಸ್ಕಾನ್ಗೆ ಹೋದ್ವಿ ಫ್ರೆಂಡ್ಸ್. ಇಸ್ಕಾನಲ್ಲೂ ಕೂಡ ತುಂಬಾ ಚೆನ್ನಾಗಿತ್ತು. ನಾನು ಇದೊಂದು 4 ಟೈಮ್ಸ್ ನೋಡ್ತಾ ಇರೋದು ಅನಿಸುತ್ತೆ. ಬಟ್ ನಮ್ಮ ಫ್ಯಾಮಿಲಿಲಿ ಯಾರೂ ನೋಡಿರಲಿಲ್ಲಲ್ವ, ಅದಕ್ಕೋಸ್ಕರ ಅವರನ್ನು ಕೂಡ ನಾವು ಇಸ್ಕಾನ್ಗೆ ಕರ್ಕೊಂಡು ಬಂದ್ವಿ. ಇಸ್ಕಾನಲ್ಲಿ ಊಟ ಕೂಡ ಚೆನ್ನಾಗಿತ್ತು. ಮಧ್ಯಾಹ್ನದ ಊಟನೆಲ್ಲ ಮುಗಿಸಿ ನಾವು ಕೋಟಿಲಿಂಗೇಶ್ವರ ಹೋಗ್ತಾ ಇದ್ದೀವಿ. ಹಾಗೆಯೇ ಇಸ್ಕಾನಲ್ಲಿ ದೇವರ ದರ್ಶನ ಕೂಡ ತುಂಬ ಚೆನ್ನಾಗಾಯಿತು. ಒಂದು 10ರಿಂದ 15 ನಿಮಿಷ ನಾವು ಅಲ್ಲೇ ಕೂತ್ಕೊಂಡ್ವಿ ಫ್ರೆಂಡ್ಸ್. ಇವಾಗ ನೋಡ್ತಾ ಇರ್ಬೋದು ನೀವು ಕೋಟಿಲಿಂಗೇಶ್ವರ. ಕೋಲಾರಕ್ಕೆ ರೀಚ್ ಆಗೋದಕ್ಕೆ ನಾವು ಒಂದು 4 ಗಂಟೆ ಆಯಿತು ಅಂತ ಅನಿಸುತ್ತೆ. ಇಲ್ಲಿ ಬಂದು ನಾವು ದೇವರ ದರ್ಶನ ಎಲ್ಲ ಮಾಡ್ಕೊಂಡು ಇವಾಗ ವಿಡಿಯೋನ ಶೂಟ್ ಮಾಡ್ತಾ ಇದ್ದೀವಿ. ನೀವು ನೋಡ್ತಾ ಇರ್ಬೋದು ಕಣ್ಣು ಆಯುಸ್ದುದ್ದಕ್ಕೂ ಕೂಡ ಲಿಂಗನೇ ಕಾಣಿಸುತ್ತೆ. 90 ಲಕ್ಷ ಲಿಂಗ ಆಗಿದೆಯಂತೆ ಫ್ರೆಂಡ್ಸ್. ನಾವು ಹೋದ ಸರಿ ಬಂದಾಗ 1 ಇಯರ್ ಬ್ಯಾಕಲ್ಲಿ ನಮಗೆ 80 ಲ್ಯಾಕ್ ಲಿಂಗ ಆಗಿತ್ತು. ಇವಾಗ 10 ಲಕ್ಷ ಲಿಂಗ ಎಕ್ಸ್ಟ್ರಾ ಆಗಿದೆ ಫ್ರೆಂಡ್ಸ್, ಅವ್ರು ಭಟ್ರು ಹೇಳ್ತಾ ಇದ್ರು. ಹಾಗೆಯೇ ಯಾರಾದರೂ ಲಿಂಗ ಕೊಡೋದಿದ್ರೆ ದಾನ ಕೊಡ್ಬೋದು ಅಂತ ಕೂಡ ಅವರು ನಮಗೆ ತಿಳಿಸಿದರು ಫ್ರೆಂಡ್ಸ್. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿದೆ ಅಲ್ವಾ. ನೀವು ತುಂಬ ಮೂವಿಯಲ್ಲಿ ಕೂಡ ಈ ಕೋಟಿಲಿಂಗನ ಶೂಟ್ ಮಾಡಿದ್ದಾರೆ. ನೀವು ನೋಡ್ಬೋದು, ಶ್ರೀ ಮಂಜುನಾಥ ಆಗಿರ್ಬೋದು, ಹಾಗೆಯೇ ಸಾಯಿಬಾಬಾ ವಿಡಿಯೋದಲ್ಲಿ ಕೂಡ, ಮೂವಿಲಿ ಕೂಡ ನಿಮಗೆ ಈ ಕೋಲಾರನ ಅವರು ತೋರಿಸಿದ್ದಾರೆ ಅಲ್ವಾ. ಹಾಗೆಯೇ ನಾವು ಇದನ್ನು ಕೂಡ ನೋಡಿಕೊಂಡು ಇವಾಗ ನೋಡ್ತಾ ಇರ್ಬೋದು, ಎಷ್ಟೊಂದು ದೊಡ್ಡ ನಂದಿ ಇದೆ, ಲಿಂಗದ ಮುಂದ್ಗಡೆನೆ ಕೂತ್ಕೊಂಡಿದೆ ಅಲ್ವಾ ಫ್ರೆಂಡ್ಸ್. ನೋಡ್ತಾ ಇರ್ಬೋದು ಲಿಂಗ ನೋಡಿ ಎಷ್ಟು ದೊಡ್ಡದಾಗಿದೆ ಅಂತ. ನಮಗಂತೂ ನೋಡಿ ನಮ್ಮ ಫ್ಯಾಮಿಲಿಲಿ ಯಾರೂ ಅಷ್ಟು ಜನ ನೋಡಿರಲಿಲ್ಲ, ಎಲ್ಲರಿಗೂ ನೋಡಿ ತುಂಬಾ ಖುಷಿ ಆಯಿತು. ಎಲ್ಲರೂ ಹೇಳ್ತಾ ಇದ್ರು ಎಷ್ಟೊಂದು ಚೆನ್ನಾಗಿದೆ ಅಂತ. ಎಲ್ರಿಗೂ ಕೂಡ ಮನಸ್ಸಿಗೆ ತುಂಬಾ ಖುಷಿ ಆಯಿತು ಫ್ರೆಂಡ್ಸ್. ಎಲ್ಲೋದ್ರೂ ದೇವರ ದರ್ಶನ ಮಾತ್ರ ತುಂಬಾ ಚೆನ್ನಾಗಾಗಿದೆ. ಹಾಗೆಯೇ ಸ್ವಲ್ಪ ಸುಸ್ತಾದರೂ ಕೂಡ 1 ವೀಕ್ ಟ್ರಿಪ್ ಆಗಿರೋದ್ರಿಂದ ಸುಸ್ತಾದರೂ ಕೂಡ ಮನಸ್ಸಿಗೆ ತುಂಬಾ ಖುಷಿ ಆಯಿತು ಫ್ರೆಂಡ್ಸ್. ಎಲ್ಲ ದೇವರನ್ನು ನೋಡಿ ನಮಗೆ ಇದೆಲ್ಲವನ್ನು ನೋಡಿಕೊಂಡು ನಾವು ಇವಾಗ ನೈಟ್ ಆಗಿತ್ತು ನಾವು ತಿರುಪತಿಗೆ ಹೋಗುವಷ್ಟರಲ್ಲಿ ಫ್ರೆಂಡ್ಸ್. ನೋಡ್ತಾ ಇರ್ಬೋದು KVPಯಲ್ಲಿ ನಾವು ರೂಮನ್ನು ಬುಕ್ ಮಾಡಿದ್ವಿ ಫ್ರೆಂಡ್ಸ್. ಇಲ್ಲೂ ಕೂಡ 2 2 ಫ್ಯಾಮಿಲಿಗೆ ಸೇರಿ ನಾವು 10 ರೂಮ್ಸನ್ನು ನಾವು ಬುಕ್ ಮಾಡಿದ್ವಿ ಫ್ರೆಂಡ್ಸ್. ಇಲ್ಲಿ ಬರೋಷ್ಟೊತ್ತಿಗೆ ನೈಟ್ 11:30 ಆಗಿತ್ತು ಅನಿಸುತ್ತೆ. ಹಾಗೆಯೇ ನೋಡ್ತಾ ಇರ್ಬೋದು ನೋಡಿ, ನಮ್ಮ ಭಾವನ ಮಗಳು ಅವಳಿಗೆ ನಿದ್ದೆ ಬಂದಿತ್ತು ಅನಿಸುತ್ತೆ, ಬಂದು ಸಡನ್ನಾಗಿ ಮಲ್ಕೊಂಡೇ ಬಿಟ್ಲು ಅವಳು. ಮಕ್ಕಳಿಗೆಲ್ಲ ತುಂಬಾ ಸುಸ್ತಾಯಿತು ಎಲ್ಲ ಕಡೆ ಜರ್ನಿ ಮಾಡಿ. ಇವಾಗ ನೋಡ್ತಾ ಇರ್ಬೋದು ರೂಮ್ ಕೂಡ ತುಂಬಾ ಚೆನ್ನಾಗಿತ್ತು. ಬಟ್ ನಾನ್ AC ಆಗಿರೋದ್ರಿಂದ ಸ್ವಲ್ಪ ಸೆಕೆ ಇತ್ತಲ್ವ, ತಿರುಪತಿಲಿ ತುಂಬಾ ಸೆಕೆ ಫ್ರೆಂಡ್ಸ್. ಹಾಗೆಯೇ ನಾವು ಬೆಳಿಗ್ಗೆನೇ 3 ಗಂಟೆಗೆ ನಾವು ಎದ್ದು ಬಂದುಬಿಟ್ವಿ. ನೈಟಲ್ಲಿ ನಾವು ನಿದ್ದೆನೇ ಮಾಡಿಲ್ಲ. ಫ್ಯಾಮಿಲಿಯಲ್ಲಿ ನಮ್ಮ ಹಸ್ಬೆಂಡ್ ಆಗಿರ್ಬೋದು, ಹಾಗೆಯೇ ಅವ್ರ ದೊಡ್ಡಪ್ಪ ಚಿಕ್ಕಪ್ಪ ಎಲ್ಲ ಕೂದಲು ತೆಗೆಸೋದಿತ್ತು, ಅದಕ್ಕೋಸ್ಕರ ಅವರು ಕೂದಲನ್ನು ತೆಗೆಸ್ಕೊಂಡು ಬರ್ತಾ ಇರುವಾಗ ವೀಡಿಯೋ ಮಾಡಿದ್ದಾರೆ. ಫ್ರೆಂಡ್ಸ್, ನಿಮಗೆ ಗೊತ್ತಿರೋ ಹಾಗೆ ತಿರುಪತಿಯಲ್ಲಿ ನಮಗೆ ಕಂಪಾರ್ಟ್ಮೆಂಟಲ್ಲಿ ಇಡ್ತಾರೆ. ನಮ್ಮನ್ನು ಕೂಡ ಒಂದು 6 ತಾಸು ಕಂಪಾರ್ಟ್ಮೆಂಟಲ್ಲಿ ಇಟ್ಟಿದ್ರು. ನಮಗೆ ಬೆಳಿಗ್ಗೆ 3 ಗಂಟೆಗೆ ನಾವು ಹೋದ್ರೂ ನಮಗೆ ಸಾಯಂಕಾಲ 4 ಗಂಟೆಗೆ ದರ್ಶನ ಆಯಿತು ಫ್ರೆಂಡ್ಸ್. ಹಾಗೆಯೇ ಅಲ್ಲಿ ಉಪ್ಪಿಟ್ಟನ್ನು ಕೊಟ್ಟಿದ್ದರು. ಉಪ್ಪಿಟ್ಟನ್ನು ತಿನ್ಕೊಂಡು ನಾವು ಅಲ್ಲೇ ಸ್ವಲ್ಪ ಹೊತ್ತು ವೇಟ್ ಮಾಡಿ ಮಲ್ಕೊಂಡ್ವಿ. ಅದಾದ ನಂತರ ನಾವು ದರ್ಶನನ ಮುಗಿಸಿ ಹೊರಗಡೆ ಬಂದ್ವಿ. ನಿಮ್ಗೆ ಗೊತ್ತಿರೋ ಹಾಗೆ ತಿರುಪತಿಲಿ ಮೊಬೈಲ್ ಅಲೋ ಇಲ್ಲದ್ರ ಕಾರಣ ನಾವು ಅದನ್ನೆಲ್ಲ ಲಾಕರಲ್ಲಿ ಇಟ್ಟು ಹೋಗಿದ್ದೀವಿ ಫ್ರೆಂಡ್ಸ್. ತುಂಬ ವೀಡಿಯೋಸ್ ಎಲ್ಲ ಮಾಡಲಿಕ್ಕೆ ಆಗಲಿಲ್ಲ ನಮಗೆ, ಎಷ್ಟಾಗುತ್ತೋ ಅಷ್ಟು ವೀಡಿಯೋನ ನಾನು ಮಾಡಿದ್ದೀನಿ. ನೋಡ್ತಾ ಇರ್ಬೋದು ತಿರುಪತಿ. ನಾನಿದು ಎರಡನೇ ಸರಿ ಹೋಗ್ತಾ ಇರೋದು. ನಮ್ಮ ಆದ್ಯ 1 ವರ್ಷ ಇರುವಾಗ ನಾವು ತಿರುಪತಿಗೆ ಹೋಗಿದ್ವಿ. ಹಾಗೆಯೇ ಇವಾಗ ಎರಡನೇ ಸರಿ ಮತ್ತೆ ತಿರುಪತಿಗೆ ಹೋಗ್ತಾ ಇರೋದು. ತುಂಬಾ ಖುಷಿ ಆಯಿತು. ಇಷ್ಟೆಲ್ಲ ಕಷ್ಟಪಟ್ಟು ಆ ದೇವ್ರನ್ನ ನೋಡ್ಲಿಕ್ಕೆ ಹೋಗ್ತೀವಿ ಅಲ್ವಾ ಫ್ರೆಂಡ್ಸ್. ಆ ದೇವರನ್ನು ನೋಡಿದ ತಕ್ಷಣವೇ ನಮ್ಮದು ಏನು ಕಷ್ಟ ಇದೆ, ಹಾಗೆ ಏನು ಕಷ್ಟಪಟ್ಟು ಹೋಗಿದ್ದೀವಿ ಎಲ್ಲವೂ ಕೂಡ ದೇವ್ರು ನೋಡಿದ ತಕ್ಷಣವೇ ಮಾಯ ಅಂತಲೇ ಹೇಳ್ಬೋದು. ಹಾಗೆ ತಿರುಪತಿಯಲ್ಲಿ ದರ್ಶನ ಎಲ್ಲ ಮುಗಿಸಿ ನಾವಿವಾಗ ಕೆಳಗಡೆ ಇಳಿತಾ ಇದ್ದೀವಿ, ಗಿರಿ ಇಳಿತಾ ಇದ್ದೀವಿ. ನೋಡ್ತಾ ಇರ್ಬೋದು ನೀವು ನೈಟಲ್ಲಿ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಅಂತ. ಲೈಟ್ಸ್ ನೋಡಿ, ತಿರುಪತಿ ನೋಡಿ ಫ್ರೆಂಡ್ಸ್, ಮೇಲಿಂದ ವ್ಯೂ ಎಷ್ಟೊಂದು ಚೆನ್ನಾಗಿ ಕಾಣಿಸುತ್ತೆ ಅಂತ. ಒಂಥರ ನಕ್ಷತ್ರ ಪುಂಜ ಅಂತಲೇ ಹೇಳ್ಬೋದು. ನಾವು ಬಸ್ಸಲ್ಲಿ ನೋಡ್ತಿರುವಾಗ ನಮ್ಮ ಕಣ್ಣಿಗೆ ಒಂಥರ ಹಬ್ಬ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಅಷ್ಟೊಂದು ಚೆನ್ನಾಗಿತ್ತು. ಎಲ್ಲಿ ನೋಡಿದ್ರು ಲೈಟ್ಸು, ಅದನ್ನು ಬಾಯಲ್ಲಿ ಹೇಳಿದ್ರೆ ಸಹ ಆಗಲ್ಲ. ನೀವು ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ. ಇದು ನೆಕ್ಸ್ಟ್ ಡೇ ನಾವು ಪದ್ಮಾವತಿಯಲ್ಲಿ ಕೂಡ ರೂಮನ್ನು ಮಾಡಿದ್ವಿ. ಹಾಗೆ ನಾವು ಕಪಿಲ ತೀರ್ಥಗೆ ಬಂದ್ವಿ ಫ್ರೆಂಡ್ಸ್. ಇಲ್ಲಿ ಬೇಸಿಗೆಗಾಲ ಆಗಿರೋದ್ರಿಂದ ನೀರು ಮೇಲಿಂದ ಬರ್ತಾ ಇಲ್ಲ.
ಮಳೆಗಾಲ ಆಗಿದ್ದರೆ ಮೇಲ್ಗಡೆಯಿಂದ ನೀರು ಬೀಳುತ್ತಾ ಇರ್ತಿತ್ತಂತೆ. ನಮ್ಮ ಹಸ್ಬೆಂಡೆಲ್ಲ ಚಿಕ್ಕವರಿದ್ದಾಗ ಬಂದಾಗ ತಲೆ ಮೇಲೆ ನೀರು ಬೀಳೋದಂತೆ ಅವ್ರು ಇವಾಗಲೂ ಕೂಡ ಹೇಳ್ತಾ ಇರ್ತಾರೆ. ಬಟ್ ಇವಾಗ ಬೇಸಿಗೆಗಾಲ ಆಗಿರೋದ್ರಿಂದ ನೀರು ಬರ್ತಾ ಇರಲಿಲ್ಲ, ಎಲ್ಲ ಆರೋಗಿತ್ತು. ಹಾಗೆಯೇ ನಾವು ಅಲ್ಲಿ ಕೆಳಗಡೆ ನೀರಲ್ಲಿ ಇಳಿದು ಸ್ವಲ್ಪ ನೀರನ್ನು ತಲೆ ಮೇಲೆಲ್ಲ ಹಾಕ್ಕೊಂಡು ಇಲ್ಲಿ ಕೂಡ ದೇವರ ದರ್ಶನವನ್ನು ಕೂಡ ಚೆನ್ನಾಗಿ ಮಾಡ್ಕೊಂಡ್ವಿ ಫ್ರೆಂಡ್ಸ್ ನಾವು. ಇಲ್ಲಿ ಕೋತಿ ನೋಡಿ ಫ್ರೆಂಡ್ಸ್ ಹೇಗೆ ಬಂದು ಕೂತ್ಕೊಂಡಿದೆ ಅಂತ. ಅದೇನೋ ತಿಂತಾ ಇತ್ತು ನೋಡಿ, ಬಾಯಲ್ಲೇನೋ ಹಾಕೊಂಡು ತಿಂತಾ ಇದೆ. ಅದನ್ನು ನೋಡಿ ಮಕ್ಕಳೆಲ್ಲ ತುಂಬಾ ಖುಷಿಯಾಗಿ ಅವ್ರು ನಗ್ತಾ ಇದ್ರು. ನನ್ನ ಮಗಳಂತೂ ಆದ್ಯ, ನಮ್ಮ ಭಾವನ ಮಗಳೆಲ್ಲ ಅದನ್ನೇ ನೋಡಿ ನೋಡಿ ನಗ್ತಾ ಇದ್ರು ಫ್ರೆಂಡ್ಸ್. ಇಲ್ಲಿ ಕೂಡ ನಮಗೆ ದೇವರ ದರ್ಶನ ತುಂಬಾ ಚೆನ್ನಾಗಾಯಿತು. ನಾವು ಕಪಿಲ ತೀರ್ಥವನ್ನೆಲ್ಲ ನೋಡಿಕೊಂಡು ಪದ್ಮಾವತಿಗೆ ಹೋದ್ವಿ. ಅಲ್ಲಿಂದ ಗೋವಿಂದರಾಜಗೆಲ್ಲ ಹೋಗಿಬಿಟ್ಟು ಅದೆಲ್ಲ ವೀಡಿಯೋ ಮಾಡಲಿಕ್ಕೆ ಆಗಲಿಲ್ಲ ನನಗೆ. ಮೊಬೈಲೆಲ್ಲ ನಾವು ಮೊಬೈಲ್ ಬಸ್ಸಲ್ಲೇ ಇಟ್ಟಿದ್ವಿ ಫ್ರೆಂಡ್ಸ್. ಅದಕ್ಕೋಸ್ಕರ ನಮ್ಗೆ ಮೊಬೈಲನ್ನು ತೊಗೊಂಡು ಹೋಗಿರಲಿಲ್ಲ, ಹಾಗಾಗಿ ವೀಡಿಯೋ ಮಾಡಲಿಕ್ಕೆ ಆಗಲಿಲ್ಲ. ಅದೆಲ್ಲ ಮುಗಿಸ್ಕೊಂಡು ನಾವು ಕಾಳಹಸ್ತಿ ಕೂಡ ಹೋದ್ವಿ. ಕುಕ್ಕೆ ಸುಬ್ರಹ್ಮಣ್ಯದಲ್ಲಿ ಹೋಗಿ ಯಾರಿಗೆ ದೋಷ ನಿವಾರಣೆ ಆಗಿಲ್ಲ, ಅವರು ಕಾಳಹಸ್ತಿಗೆ ಹೋದರೆ ಅಲ್ಲಿ ದೋಷ ಎಲ್ಲ ನಿವಾರಣೆ ಆಗತ್ತೆ ಅಂತ ನಮ್ಮ ಡ್ರೈವರ್ ಹೇಳಿದರು. ಅದಕ್ಕೋಸ್ಕರ ನಾವು ಕಾಳಹಸ್ತಿಗೆ ಹೋಗಿ ಅಲ್ಲಿ ಮಾತ್ರ ಟೆಂಪಲ್ ತುಂಬಾ ಚೆನ್ನಾಗಿದೆ. ನನಗೆ ವೀಡಿಯೋ ಮಾಡಲಿಕ್ಕೆ ಆಗಲಿಲ್ಲ ಫ್ರೆಂಡ್ಸ್. ಮತ್ತೆ ಯಾವಾಗಾದರೂ ಹೋದಾಗ ಅಲ್ಲಿ ಮೊಬೈಲ್ ಅಲೋ ಇಲ್ಲದ್ರ ಕಾರಣ ನಮಗೆ ವೀಡಿಯೋ ಮಾಡೋಕ್ಕಾಗಿಲ್ಲ. ಇವಾಗ ನಾವು ನೈಟೆಲ್ಲ ಬಸ್ಸಲ್ಲೇ ಜರ್ನಿ ಮಾಡಿ ಬೆಳಿಗ್ಗೆ ನಾವು ಮಂತ್ರಾಲಯಕ್ಕೆ ಬಂದು ಮುಟ್ಟಿದ್ವಿ. ಇಲ್ಲಿ ಸ್ನಾನ ಎಲ್ಲ ಮುಗಿಸಿ ನಾವು ರಾಯರ ದರ್ಶನ ಮಾಡೋಣ ಅಂತ ಇವಾಗ ಹೋಗ್ತಾ ಇದ್ದೀವಿ. ನೋಡ್ತಾ ಇರ್ಬೋದು ನೀವು, ರಾಯರ ದರ್ಶನವನ್ನೆಲ್ಲ ಕೂಡ ಮಾಡ್ಕೊಂಡ್ವಿ. ತುಂಬ ರಶ್ ಇತ್ತು, ಯಾಕಂದರೆ ಸ್ಕೂಲ್ ಮಕ್ಕಳಿಗೆ ರಜೆ ಇರೋದ್ರ ಕಾರಣ ಸ್ವಲ್ಪ ರಶ್ ಇತ್ತು ಇಲ್ಲಿ ಮಂತ್ರಾಲಯದಲ್ಲಿ ಅಂತಲೇ ಹೇಳ್ಬೋದು. ಹಾಗೆ ನಾವು ಇವಾಗ ವೇಟ್ ಮಾಡ್ತಾ ಇದ್ವಿ, ಹೊರಗಡೆ ಎಲ್ಲರೂ ಬಂದ್ರ ಅಂತ ಒಂದ್ಸರಿ ನೋಡಿಕೊಂಡು ಇವಾಗ ಇಲ್ಲೆಲ್ಲ ವೀಡಿಯೋನೆಲ್ಲ ಮಾಡಿಕೊಂಡೆ ನಾನು. ಹಾಗೆಯೇ ಪ್ರಸಾದಕ್ಕೋಸ್ಕರ ನಾವು ಹೊರಗಡೆನೆ ಸ್ವಲ್ಪ ಹೊತ್ತು ವೇಟ್ ಮಾಡ್ತಾ ಇದ್ವಿ, ಯಾಕಂದರೆ ಒಂದು ಹಾಫ್ ಆನ್ ಅವರ್ ಆಯಿತು ಫ್ರೆಂಡ್ಸ್. ಪ್ರಸಾದನ ತೊಗೊಂಡು ಬರ್ಲಿಕ್ಕೆ ಹೋದಾಗ ಸ್ವಲ್ಪ ಅಲ್ಲಿ ಲೇಟ್ ಆಯಿತು ಅನಿಸುತ್ತೆ. ತಿಂಡಿ ಬೇರೆ ತಿಂದಿರಲಿಲ್ಲ, ಅದಕ್ಕೋಸ್ಕರ ಹೊರಗಡೆನೆ ವೇಟ್ ಮಾಡ್ತಾ ಕೂತ್ಕೊಂಡಿದ್ವಿ. ಮಕ್ಕಳಿಗೆಲ್ಲ ಚಿಕ್ಕ ಮಕ್ಕಳು ಇರೋದ್ರಿಂದ ಎಲ್ಲರಿಗೂ ಹೊಟ್ಟೆ ಹಸಿವಾಗ್ತಾ ಇತ್ತು. ಅದಕ್ಕೋಸ್ಕರ ಸ್ವಲ್ಪ ಬೇಗ ಬೇಗ ನಾವು ಇಲ್ಲಿಂದ ಹೊರಟ್ವಿ ಫ್ರೆಂಡ್ಸ್. ಹಾಗೆಯೇ ನಮ್ಮ ಮನೆಯವರಿಗೆ ಒಂದು ವೀಕ್ ರಜೆ ಕಂಪ್ಲೀಟ್ ಆಗಿರೋದ್ರಿಂದ ನಾವು ಮನೆಗೆ ಹೋಗಲಿಲ್ಲ. ನಾವು ತೋರಣಗಲ್ಲಲ್ಲೇ ಇಳ್ಕೊಂಡು ನಮ್ಮ ರೂಮ್ಗೆ ಹೋದ್ವಿ. ಹಾಗೆಯೇ ನಮ್ಮ ಫ್ಯಾಮಿಲಿಯವ್ರನ್ನೆಲ್ಲ ಅವ್ರನ್ನ ಊರಿಗೆ ಕಳಿಸ್ಕೊಟ್ವಿ. ನಾವು ಕೂಡ ಹೋಗಬೇಕಿತ್ತು ಊರಿಗೆ, ಹೋಗಿ ಪ್ರಸಾದ ಪೂಜೆ ಎಲ್ಲ ಮಾಡ್ತಾರೆ, ಅದನ್ನೆಲ್ಲ ನಮ್ಗೆ ಮಾಡಲಿಕ್ಕೆ ಆಗಲಿಲ್ಲ. ನಮ್ಮ ಹಸ್ಬೆಂಡಿಗೆ ರಜೆ ಕಂಪ್ಲೀಟ್ ಆಗಿರೋದ್ರಿಂದ ನಾವು ರೂಮ್ಗೆ ಬಂದ್ವಿ ಫ್ರೆಂಡ್ಸ್. ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆದರೆ ಲೈಕ್ ಕೊಡಿ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. Okay friends, bye.